Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆಯ ತನಕನೂ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನಿವತ್ತು ಮನೆ ಕೆಲಸ ಮಾಡಲು ತುಂಬಾ ಬೇಜಾರಾಗ್ತಿದೆ, ಇಂಟ್ರೆಸ್ಟೇ ಇಲ್ಲ ಅಂದಾಗ ಮನೆ ಕೆಲಸ ಮಾಡೋದಕ್ಕೂ ಕೂಡ ಒಂದು ಇಂಟ್ರೆಸ್ಟ್ನ ತಗೊಂಡು ಯಾವ ರೀತಿ ನಾವೊಂದು ಖುಷಿ ಖುಷಿಯಿಂದ ಬೋರಿಂಗ್ ಕೆಲಸಗಳನ್ನು ಕೂಡ ಒಂದು ಹ್ಯಾಪಿಯಾಗಿ ಮುಗಿಸ್ಕೋಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮನುಷ್ಯನ ಗುಣ ಏನು ಅಂತ ಅಂದರೆ, ಯಾವುದಾದ್ರೂ ಒಂದು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ತುಂಬ ಬೇಜಾರಾಗ್ತಿದೆ ಅಂದರೆ ಅದಕ್ಕೆ ಒಂದು ರೀಸನ್ ಅನ್ನೋದು ಇದ್ದೇ ಇರುತ್ತೆ. ಇವಾಗ ನಾವು ಸುಮ್ಮನೆ ಕೆಲಸ ಮಾಡೋದಿಲ್ಲ, ನಂಗೆ ಇಷ್ಟ ಇಲ್ಲ ಅಂತ ಕೂತ್ಕೊಳ್ಳಲ್ಲ ಅಲ್ವಾ? ಏನಾದರೂ ಒಂದು ಬೇಜಾರಾಗಿರುತ್ತೆ, ಫ್ಯಾಮಿಲೀಲಿ ಏನಾದರೂ ಒಂದು ಬೇಜಾರಾಗಿರುತ್ತೆ, ಇಲ್ಲಾಂದರೆ ಮಕ್ಕಳು ವಿಚಾರದಲ್ಲಿ ಬೇಜಾರು ಮಾಡ್ಕೊಂಡಿರ್ತೀವಿ, ಏನೋ ಒಂದು ವಿಚಾರ ನಡೆದೇ ನಡೆದಿರುತ್ತೆ ಅಲ್ವಾ? ಅದರಿಂದನೇ ನಾವು ಬೇಜಾರು ಮಾಡ್ಕೊಳ್ಳೋದಾಗಿರ್ಬೋದು, ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ ಅನ್ನೋ ರೀಸನ್ನ ಕೊಡೋದಾಗಿರ್ಬೋದು, ಮತ್ತು ಈ ರೀತಿಯೆಲ್ಲ ನಾವು ಮಾಡ್ತಿರ್ತೀವಿ. ಇವಾಗ ನಮ್ಗೆ ಏನಾದರೂ ಬೇಜಾರಾಗಿದೆ ಅಂದಾಗ ನಾವು ಯಾವುದ್ರ ಮೂಲಕ ತೋರಿಸ್ಕೋತೀವಿ? ಕೆಲಸದ ಮೂಲಕ ತೋರಿಸ್ಕೋತೀವಿ, ಇಲ್ಲಾಂದರೆ ನಮ್ಮ ಮುಂದೆ ಇರುವಂಥ ವ್ಯಕ್ತಿ ಅವ್ರ ಮೇಲೆ ಕೋಪ ಮಾಡಿಕೊಂಡು ಅಲ್ಲಿ ನಾವು ಕೋಪನ ತೀರಿಸ್ಕೊಳ್ಳೋದಕ್ಕೆ ಹೋಗ್ತೀವಿ. ಇದು ನ್ಯಾಚುರಲ್ ಅಲ್ವಾ ಮನುಷ್ಯರಿಗೆ. ಏನಾದರೂ ನಮಗೆ ಕೋಪ ಬರ್ತಿದೆ, ಜಾಸ್ತಿ ಆಗ್ತಿಲ್ಲ, ಯಾವುದಾದ್ರೂ ವಿಚಾರದಲ್ಲಿ ತುಂಬ ಬೇಜಾರಾಗ್ಬಿಟ್ಟಿದ್ದೀವಿ ಅಂದರೆ ಯಾರ ಮೇಲಾದರೂ ಕೂಗಾಡಿ ಅದನ್ನು ಸಾಲ್ವ್ ಮಾಡ್ಕೊಬಿಡ್ತೀವಿ. ಇಲ್ಲ ಅಂತ ಅಂದರೆ ಕೆಲಸ ಮಾಡ್ದೇ ಹಾಗೆ ಕೂತ್ಕೊಂಡು ಅದನ್ನು ಕೂಡ ಒಂದು ಸೊಲ್ಯೂಷನ್ ಆಗಿ ಹುಡುಕೋತೀವಿ. ಅದು ಒಂದು ನ್ಯಾಚುರಲ್ ಆಗಿ ಬಂದುಬಿಟ್ಟಿರುತ್ತೆ. ಇವಾಗ ಮನೆ ಕೆಲಸ ಮಾಡೋದ್ರಲ್ಲೂ ಅಷ್ಟೇ, ಏನೋ ಒಂದು ನಂಗೆ ಇಂಟ್ರೆಸ್ಟ್ ಆಗ್ತಿಲ್ಲ, ಕೆಲಸ ಮಾಡೋದಕ್ಕೆ ಬೇಜಾರಾಗ್ತಿಲ್ಲ ಅಂದರೆ ಫಸ್ಟು ನಾವು ಮಾಡಬೇಕಾಗಿರುವಂಥ ಕೆಲಸ ಏನಕ್ಕೆ ಬೇಜಾರಾಗ್ತಿದೆ, ಏನಕ್ಕೆ ಒಂದು ಮೂಡ್ ಆಫ್ ಆಗೋದಾಗಿರ್ಬೋದು, ಇಂಟ್ರೆಸ್ಟ್ ಇಲ್ದೇ ಆಗಿರ್ಬೋದು, ಈ ರೀತಿ ನಾವು ಫಸ್ಟು ಅದನ್ನು ನಾವು ಐಡೆಂಟಿಫೈ ಮಾಡ್ಕೋಬೇಕು. ಸುಮ್ಮನೆ ನಾವು ಕೆಲಸ ಮಾಡೋದಿಲ್ಲ, ನಂಗೆ ಇಂಟ್ರೆಸ್ಟ್ ಇಲ್ಲ, ನಂಗೆ ಆಗ್ತಿಲ್ಲ ಅಂತ ಹೇಳೋದಕ್ಕೆ ಚಾನ್ಸೇ ಇಲ್ಲ ಅಲ್ವಾ? ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಇಲ್ಲಾಂದರೆ ಆರೋಗ್ಯದಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ, ಏನಾದರೂ ಒಂದು ಪೇಯ್ನ್ ಇದ್ದಾಗ ಆಗಿರ್ಬೋದು, ಏನಾದರೂ ಒಂದು ತಲೆನೋವಿದ್ದಾಗ ಆಗಿರ್ಬೋದು, ನಮ್ಮ ಬಾಡಿ ನಮಗೆ ಸಪೋರ್ಟ್ ಮಾಡ್ತಿಲ್ಲ ಅಂದಾಗಲೂ ಕೂಡ ನಾವು ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ ಅನ್ನೋ ರೀಸನ್ನೇ ಕೊಡ್ತೀವಿ. ಫಸ್ಟು ನಾವು ಐಡೆಂಟಿಫೈ ಮಾಡಿಕೊಂಡು ಅದಕ್ಕೆ ನಾವೊಂದು ಸೊಲ್ಯೂಷನ್ ಅನ್ನೋದನ್ನ ಹುಡಿಕೊಂಡಾಗ ಯಾವುದೇ ಕೆಲಸ ಆದರೂ ಅಷ್ಟೇ, ನಾವು ಚೆನ್ನಾಗಿದ್ದೀವಿ, ನಾವು ತುಂಬ ಖುಷಿಯಾಗಿದ್ದೀವಿ, ಯಾವುದೇ ರೀತಿ ಟೆನ್ಷನ್ ಇಲ್ಲ, ಯಾವುದೇ ರೀತಿ ಬೇಜಾರಿಲ್ಲ, ನನ್ನ ಆರೋಗ್ಯನೂ ಚೆನ್ನಾಗಿದೆ ಅಂದಾಗ ತುಂಬ ನಾವು ಖುಷಿಯಿಂದನೇ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಹೊರ್ಗಡೆ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಎಲ್ಲ ನಾವು ಕಂಪ್ಲೀಟ್ ಮಾಡ್ಕೋತೀವಿ. ನಾವು ಏನಾದ್ರು ಬೇಜಾರಾಗಿದೆ, ಏನಾದರೂ ಒಂದು ರೀಸನ್ ಅಂತ ಇದ್ದಾಗಲೇ ನಾವು ತುಂಬ ಒಂದು ಬೇಜಾರು ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅನ್ನೋ ಒಂದು ರೀತಿ ಆಗಿಬಿಡುತ್ತೆ. ಆದಷ್ಟು ನಾವೊಂದು ಐಡೆಂಟಿಫೈ ಮಾಡ್ಕೊಳ್ಳೋದನ್ನು ಫಸ್ಟು ಕಲ್ತ್ಕೋಬೇಕು. ಯಾಕೆ ಈ ಥರ ಆಗ್ತಿದೆ, ನನಗೇನು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರ್ತಿಲ್ಲ, ಎಲ್ಲಿ ನಾನು ಟೈಮ್ನ ವೇಸ್ಟ್ ಮಾಡ್ತಿದ್ದೀನಿ, ಬೇರೆ ಏನೋ ಒಂದು ಯೋಚನೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದೀನ, ಅದ್ರ ಕಡೆ ನನ್ನ ಗಮನನ ಕೊಟ್ಟು ಕೆಲಸದ ಮೇಲೆ ಇಂಟ್ರೆಸ್ಟ್ನ ಕಮ್ಮಿ ಮಾಡ್ಕೋತಾ ಇದ್ದೀನ, ಅದೆಲ್ಲ ನಂಗೆ ಬೇಕಾ, ಅದರಿಂದ ಏನಾದರೂ ಯೂಸಸ್ ಇದೆಯಾ, ಸುಮ್ಮನೆ ಕೆಲಸ ಮಾಡ್ತಾನೆ ಕೂತ್ಕೊಂಡ್ರೆ ನನಗೆ ಅಲ್ವಾ ವೇಸ್ಟ್ ಆಗೋದು ಅಂತ ನಾವೊಂದು ಐಡೆಂಟಿಫೈನ ಮಾಡಿಕೊಂಡು ಅದಕ್ಕೆ ಯಾವಾಗ ನಾವು ಸೊಲ್ಯೂಷನ್ನ ನೋಡ್ತಾ ಹೋಗ್ತೀವಿ, ಕೆಲಸ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಅನ್ನೋದು ತಾನಾಗೆ ಬರುತ್ತೆ. ಏನೋ ಒಂದು ಕೆಲಸನ ಕಂಪ್ಲೀಟ್ ಮಾಡೋದಕ್ಕೂ ಕೂಡ ಖುಷಿಯಿಂದ ನಾವು ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ಕೋತೀವಿ. ಇದು ಫಸ್ಟ್ ರೀಸನ್, ಫಸ್ಟು ಪಾಯಿಂಟ್ ಏನು ಅಂತ ಅಂದರೆ, ಐಡೆಂಟಿಫೈ ಮಾಡ್ಕೊಳ್ಳೋದನ್ನು ಕಲ್ತ್ಕೋಬೇಕು. ಯಾವುದೇ ವಿಚಾರ ಆಗಲಿ ಅಷ್ಟೇ, ನಾವು ಫಸ್ಟು ನಾವು ಏನಕ್ಕೆ ಈಗ ಆಗ್ತಿದೆ ನನ್ನ ಲೈಫು ಅಂತ, ಇವಾಗ ಲೈಫು ತುಂಬ ಹದಗೆಟ್ಟಿದೆ, ಏನೋ ಒಂದು ಹೆಂಗೆಂಗೋ ಹೋಗ್ತಿದೆ, ನಾನು ಅಂದ್ಕೊಂಡಾಗ ಏನೂ ಆಗ್ತಿಲ್ಲ ಅಂತ ಅಂದಾಗ ಒಂದಿಷ್ಟು ರೀಸನ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಅವಾಗ ನಾವು ಅದನ್ನು ಫಸ್ಟು ಹುಡಿಕೊಂಡು ನಾವು ಸರಿಯಾದ ದಾರೀಲಿ ತೊಗೊಂಡೋಗೋದು ನಮ್ಮ ಕೈಲೇ ಇರುತ್ತೆ. ಅದನ್ನು ನಾವೇನು ಫಸ್ಟು ಯಾಕೆ ಈ ಥರ ಆಗ್ತಿದೆ ಅಂತ ಅದಕ್ಕೆ ನಾವು ಒಂದು ಪ್ರಾಬ್ಲಮ್ನೇ ಹುಡುಕ್ಲಿಲ್ಲ, ಏನಕ್ಕೆ ಈ ಥರ ಆಗ್ತಿದೆ ಅಂತ ನಾವು ಐಡೆಂಟಿಫೈಯೇ ಮಾಡಲಿಲ್ಲ ಅಂದಾಗ ಅದು ನಮಗೆ ಕರೆಕ್ಟಾಗಿ ಒಂದು ಸರಿಯಾದ ರೀತಿಯಲ್ಲಿ ಲೈಫು ಲೀಡ್ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಐಡೆಂಟಿಫೈ ಮಾಡೋದನ್ನು ಫಸ್ಟು ಕಲ್ತ್ಕೋಬೇಕು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ನಮಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರ್ತಿಲ್ಲ, ಮನೆ ಕೆಲಸ ಮಾಡೋದಕ್ಕೆ ಏನೋ ಆಗ್ತಿಲ್ಲ ಅಂತ ಅಂದಾಗ ನಮಗೇನೋ ಒಂದು ಸಪೋರ್ಟಿವ್ ಆಗಿ ಬೇಕಾಗಿರುತ್ತೆ. ಆ ಟೈಮಲ್ಲಿ ಒಂದು ಸಪೋರ್ಟಿವ್ ಆಗಿ ಸಿಕ್ಬಿಟ್ರೆ ನಮಗೆ ಖುಷಿಯಿಂದ ನಾವು ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ಕೋತೀವಿ ಅಲ್ವಾ. ಇವಾಗ ಯಾರ ಜೊತೆನಾದರೂ ಮಾತಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ಏನೋ ಒಂದು ನಮಗೆ ಸಪೋರ್ಟಿವ್ ಆಗಿ ಆ ಟೈಮ್ಗೆ ಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ನಾವು ಆದಷ್ಟು ಮ್ಯೂಸಿಕ್ ಕೇಳುವಂಥ ಅಭ್ಯಾಸನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕೆಲಸನ ಮುಗಿಸ್ಕೋಬೋದು. ನಾನು ಕೂಡ ಇದೇ ರೀತಿ ಮಾಡ್ಕೋತೀನಿ. ಏನಾದರೂ ನನಗೆ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತಿಲ್ಲ, ಆದಷ್ಟು ಪಾತ್ರೆ ತೊಳೆಯುವಾಗ ಆಗಿರ್ಬೋದು, ಮತ್ತು ಮನೆ ಕ್ಲೀನ್ ಮಾಡುವಾಗ ಆಗಿರ್ಬೋದು, ಇಂಥ ಟೈಮ್ಗಳಲ್ಲೆಲ್ಲ ನನಗೆ ಪಾತ್ರೆ ತೊಳೆಯೋದು ಅಂದರೆ ನಿಜವಾಗ್ಲೂ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿನೇ, ಆದಷ್ಟು ನನಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಸ್ವಲ್ಪ ಪಾತ್ರೆ ಇದ್ದಂಗೆ ತೊಳ್ಕೊಬಿಡ್ತೀನಿ. ಅಕಸ್ಮಾತ್ ಏನಾದರೂ ಜಾಸ್ತಿ ಪಾತ್ರೆ ಆಗಿಬಿಡ್ತು ಅಂತ ಅಂದರೆ ನಾನು ಕೂಡ ಮ್ಯೂಸಿಕ್ ಹಾಕ್ಕೊಂಡೆ ಪಾತ್ರೆನ ತೊಳೆಯೋದಾಗಿರ್ಬೋದು. ನನಗೆ ಆವಾಗ ಒಂದು ಖುಷಿಯಾಗಿರುವಂಥ ಈ ಮೂಮೆಂಟ್ ಬೇಕು ಅಂತ ಅನಿಸುತ್ತೆ, ನನಗೆ ಖುಷಿ ಕೊಡುವಂಥ ಒಂದೇನೋ ಒಂದು ನನಗೆ ಸಪೋರ್ಟ್ ಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಮ್ಯೂಸಿಕ್ ಹಾಕ್ಕೊಂಡು ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಇದರಿಂದ ನಿಜವಾಗ್ಲೂ ತುಂಬಾ ಬೇಗ ಬೇಗ ಕೆಲಸ ಮಾಡ್ಕೋತೀವಿ. ನಮ್ಗೆ ಯಾವ ರೀತಿ ಕೆಲಸ ಮಾಡ್ತಿದ್ದೀವಿ ಅನ್ನೋದೇ ಗೊತ್ತಾಗೋದಿಲ್ಲ. ಅಂದರೆ ಕೆಲಸದ ಮೇಲೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಕಮ್ಮಿ ಆಗಿಬಿಟ್ಟು ಆದಷ್ಟು ಮ್ಯೂಸಿಕ್ ಕೇಳ್ತಾ ಕೇಳ್ತಾ ಮಾಡ್ತೀವಲ್ವ, ನಮ್ಮ ಮೈಂಡು ಆ ಕೆಲಸದಿಂದ ಸ್ವಲ್ಪ ಡೈವರ್ಟ್ ಆಗಿ ಖುಷಿಯಾಗಿ ಖುಷಿಯಾಗಿ ಕೆಲಸ ಮಾಡಲಿಕ್ಕೂ ಕೂಡ ಎಲ್ಪ್ ಆಗುತ್ತೆ. ಏನೋ ಒಂದು ನಮಗಿಷ್ಟ ಆಗಿರುವಂಥ ಸಾಂಗ್ನ ಕೇಳೋದಾಗಿರ್ಬೋದು, ಆದಷ್ಟು ಇಂಥ ಬೇಜಾರಾಗಿರುವ ಟೈಮಲ್ಲಿ ಯಾವುದೋ ಒಂದು ಫೀಲಿಂಗ್ ಸಾಂಗ್ ಆಗಿರ್ಬೋದು, ಪ್ಯಾಥೋ ಸಾಂಗ್ ಆಗಿರ್ಬೋದು, ಈ ರೀತಿ ಕೇಳೋದನ್ನು ಬಿಟ್ಟು ಒಂದು ಏನೋ ಒಂದು ಜೋರಾಗಿ ಸೌಂಡ್ ಕೊಟ್ಕೊಂಡು ಕೇಳೋದಾಗಿರ್ಬೋದು, ಒಂದು ಖುಷಿಯಾಗಿರುವಂಥ ಸಾಂಗ್ನ ಕೇಳೋದಾಗಿರ್ಬೋದು, ಅಂತ ಆ ರೀತಿ ಮಾಡಿಕೊಂಡ್ರೆ ನಾವು ನಿಜವಾಗ್ಲೂ ಕೆಲಸನೂ ಕೂಡ ಇಂಟ್ರೆಸ್ಟಿಂದ ಸ್ಟಾರ್ಟ್ ಮಾಡ್ಕೋಬೋದು. ಸ್ವಲ್ಪ ಹೊತ್ತು ಬೇಜಾರಾಗುತ್ತೆ, ಬಟ್ ಈ ಸಾಂಗ್ ಕೇಳ್ತಾ ಕೇಳ್ತಾ ನಾವು ಯಾವಾಗ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋತಾ ಹೋಗ್ತೀವಿ, ಎಷ್ಟು ಖುಷಿ ಕೊಡುತ್ತೆ ಅಂದರೆ ಮೈಂಡ್ಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ನೋ ಸಿಗುತ್ತೆ, ಸ್ಟ್ರೆಸ್ ಎಲ್ಲ ಕಮ್ಮಿ ಮಾಡುತ್ತೆ, ಏನೋ ಒಂದು ರೀತಿ ಕೆಲಸನೂ ಕೂಡ ಪಟಪಟ ಅಂತ ಮುಗಿಸ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ಆದಷ್ಟು ನಾವು ಕೆಲಸ ಮಾಡುವಂಥ ಟೈಮಲ್ಲಿ ಮತ್ತು ಟೈಮ್ ಬೇಗ ಆಗ್ತಿಲ್ಲ, ಎಷ್ಟು ಬೇಗ ಕೆಲಸ ಮುಗಿಯುತ್ತೆ, ಕೆಲಸ ಮಾಡೋದಕ್ಕೆ ಕಷ್ಟ ಆಗ್ತಿದೆ ಅನ್ನೋದು ಒಂದು ಟೆನ್ಷನ್ ಇರುತ್ತೆ ಅಲ್ವಾ. ಈ ರೀತಿ ನಾವು ಮ್ಯೂಸಿಕ್ ಹಾಕ್ಕೊಂಡು ಕೆಲಸ ಮಾಡೋದ್ರಿಂದ ಟೈಮ್ ಆಗೋದು ಗೊತ್ತಾಗೋದಿಲ್ಲ, ಮತ್ತು ಕೆಲಸ ಎಷ್ಟು ಬೇಗ ಆಗ್ತಿದೆ ಅನ್ನೋದು ಕೂಡ ಅಷ್ಟು ನಮಗೆ ಗೊತ್ತಾಗೋದಿಲ್ಲ. ಕೆಲಸ ಅದ್ರ ಪಾಡ್ಗೆ ಅದನ್ನು ನಾವು ಕಂಪ್ಲೀಟ್ ಮಾಡ್ತಾ ಹೋಗ್ತೀವಿ. ಆದಷ್ಟು ಮ್ಯೂಸಿಕ್ ಕೇಳುವಂಥ ಅಭ್ಯಾಸನ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನಮಗೆ ಎಷ್ಟೋ ಒಂದು ರೀತಿ ಸಮಾಧಾನ ಅನ್ನೋದು ಸಿಗುತ್ತೆ. ಇದು ಸೆಕೆಂಡ್ ಪಾಯಿಂಟು. ಇದು ಒಂದು ಸಪೋರ್ಟಿವ್ ಸಿಸ್ಟಮ್ ಆಗಿ ನಮಗೆ ಕೆಲಸನೂ ಕೂಡ ಮಾಡುತ್ತೆ. ನೆಕ್ಸ್ಟ್ ಏನು ಅಂತ ಅಂದರೆ, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಮೋಟಿವೇಶನಲ್ ವೀಡಿಯೋನ ಕೇಳೋದಾಗಿರ್ಬೋದು. ಇವೆಲ್ಲ ಏನು ಗೊತ್ತಾ, ಆ ಕ್ಷಣಕ್ಕೆ ನಮಗೆ ಸ್ವಲ್ಪ ಮೋಟಿವೇಟ್ ಮಾಡುತ್ತೆ. ಆ ಟೈಮ್ಗೆ ಕೆಲಸ ಮಾಡೋದಕ್ಕೂ ಕೂಡ ಒಂದು ರೀತಿ ಖುಷಿ ಅನ್ನೋದನ್ನು ತಂದು ಕೊಡುತ್ತೆ. ನಮಗೆ ಏನೋ ಮನಸ್ಸಿಗೆ ಆರಾಮಾಗಿದ್ದೀನಿ, ನಾನು ಕೆಲಸ ಮಾಡ್ಬೋದಪ್ಪ, ಏನೋ ಇವಾಗ ತುಂಬ ಬೇಜಾರಾಗಿದ್ದೀವಿ ಅಂತ ಅಂದ್ಕೊಳ್ಳಿ, ಯಾರಾದರೂ ಒಬ್ಬರು ಬಂದು ಒಂದು ಪಾಸಿಟಿವ್ ಮಾತುಗಳನ್ನ ಆಡಿದ್ರೆ ಎಷ್ಟು ಖುಷಿ ಕೊಡುತ್ತೆ ಅಂತ ಅಂದರೆ, ಏನೇ ಒಂದು ಆಗ್ತಿಲ್ಲ ಅಂದರೂ ಕೂಡ ಎದ್ದು ನಾವು ಪಟ್ಟಂತ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀವಲ್ವ. ಬೇಜಾರಾದಾಗ ಯಾರೋ ಒಬ್ಬರು ಬೇಜಾರಾಗಿ ಮಾತಾಡೋದಾಗಿರ್ಬೋದು, ಒಂದು ನೆಗೆಟಿವ್ ಎಲ್ಲನೇ ಮಾತಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ರೆ ನಾವು ಅಷ್ಟು ಒಂದು ಆ್ಯಕ್ಟಿವೇಶನ್ ಆಗೋದಿಲ್ಲ. ತುಂಬ ಬೇಜಾರಾಗಿ ಅಲ್ಲೇ ಅಯ್ಯೋ ಆಗ್ತಿಲ್ಲ ಅಲ್ಲೇ ಮಲ್ಕೊಬಿಡೋಣ ಅನ್ನೋ ರೀತಿ ಆಗಿಬಿಡುತ್ತೆ. ನಮ್ಗೆ ಯಾವಾಗ ಬೇಜಾರಾಗಿರುವಂಥ ಟೈಮಲ್ಲಿ, ಮನಸ್ಸಿಗೆ ಒಂದು ಏನೋ ಫೀಲ್ ಆಗಿರುವಂಥ ಟೈಮಲ್ಲಿ ಯಾರಾದರೂ ಒಬ್ಬರು ಬಂದು ಒಂದು ಮೋಟಿವೇಟ್ ಮಾಡ್ತಾರೆ, ಒಂದು motivation ಮಾತುಗಳನ್ನ ಆಡ್ತಾರೆ ಅಂತ ಅಂದರೆ ಎಷ್ಟು ಖುಷಿ ಕೊಡುತ್ತೆ ಅಂದರೆ ನಮಗೆ ಸಡನ್ನಾಗಿ ಎನರ್ಜಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಮೋಟಿವೇಶ್ನಲ್ ವೀಡಿಯೋಗಳು ನೋಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿಕೊಂಡ್ರು ಕೂಡ ನಮಗೆ ಆ ಕೆಲಸ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಅನ್ನೋದು ತಾನಾಗೇ ಬಂದುಬಿಡುತ್ತೆ. ಯಾವುದೇ ಒಂದು ಬೋರಿಂಗ್ ಕೆಲಸ ಆದರೂ ಕೂಡ ನಾವು ಬೇಗ ಬೇಗ ಪಟ ಪಟ ಅಂತ ಮುಗಿಸ್ಕೊಳ್ಳೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ನಾವು ತುಂಬ ಬೇಜಾರಾಗಿದ್ದೀವಿ, ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ನಮ್ಮ ಎನರ್ಜಿನೂ ಕೂಡ ಲೋ ಆಗಿರುತ್ತೆ ಅಲ್ವಾ. ನಾವು ಬೇಜಾರಾಗಿದ್ದೀವಿ ಅಂದಾಗ ನಾವು ಸ್ವಲ್ಪ ಲೋ ಆಗೇ ಇರ್ತೀವಿ, ಏನೋ ಒಂದು ಇಂಟ್ರೆಸ್ಟ್ ಅನ್ನೋದು ಕಮ್ಮಿ ಆಗಿಬಿಡುತ್ತೆ. ಸಡನ್ನಾಗಿ ನಾವೊಂದು ಎನರ್ಜಿನ ಜಾಸ್ತಿ ಮಾಡ್ಕೋಬೇಕು, ನಮ್ಮನ್ನು ನಾವು ಖುಷಿ ಪಡಿಸ್ಕೋಬೇಕು. ನಾವು ಯಾವಾಗ ಖುಷಿ ಪಡ್ತೀವಿ ನಮಗೂ ಕೆಲಸ ಮಾಡೋದಕ್ಕೆ ಕೂಡ ಇಂಟ್ರೆಸ್ಟ್ ಅನ್ನೋದು ತಾನಾಗೆ ಬಂದುಬಿಡುತ್ತೆ ಅನ್ನೋ ಒಂದು ಫೀಲ್ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಆ ಟೈಮಲ್ಲಿ ನಾವೇನಾದರೂ ಇಷ್ಟಪಟ್ಟಿದ್ದನ್ನು ತಿನ್ನುವಂಥದ್ದಾಗಿರ್ಬೋದು. ಇವಾಗ ಅಬ್ಸರ್ವ್ ಮಾಡಿ ನೋಡಿ, ಯಾರಾದರೂ ಬೇಜಾರ ಇರುವಂಥ ಟೈಮಲ್ಲಿ ಅವ್ರು ಇಷ್ಟಪಟ್ಟಿದ್ದನ್ನು ತಗೊಂಡೋಗಿ ಕೊಟ್ಬಿಟ್ರೆ ಆ ಟೈಮ್ಗೆ ಆ ಒಂದು ಯೋಚನೆಯಿಂದ ಡೈವರ್ಟ್ ಆಗಿ ತಿನ್ನೋದು ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಿಬಿಡ್ತಾರೆ. ಏನೋ ಒಂದು ಖುಷಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಏನೇ ಬೇಜಾರಿದ್ರೂ ಕೂಡ ಮರೆಸ್ಬಿಡುತ್ತೆ ಅಲ್ವಾ. ಆದಷ್ಟು ನಾವು ಬೇಜಾರಾಗಿರುವಂಥ ಟೈಮಲ್ಲಿ ಏನಾದರೂ ಸ್ವೀಟ್ನ ತಿನ್ನುವಂಥದ್ದಾಗಿರ್ಬೋದು, ಅವ್ರಿಗಿಷ್ಟವಾಗಿರುವಂಥ ಊಟಗಳನ್ನ ಮಾಡುವಂಥದ್ದಾಗಿರ್ಬೋದು, ಒಂದು ಚಾಕ್ಲೇಟ್ನ ತಿನ್ನುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಮಾಡೋದ್ರಿಂದನೂ ಕೂಡ ನಮಗೆ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಆರಾಮಾಗಿ ತಿಂದ್ಬಿಟ್ಟು ನೆಕ್ಸ್ಟ್ ಎದ್ದು ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ಕೋಬೋದು. ಎಲ್ಲನೂ ನಾವು ಇಷ್ಟಪಟ್ಟದನ್ನು ತಿಂತಿದ್ದೀವಿ ಅಂದಾಗ ಎಷ್ಟು ಖುಷಿ ಪಡ್ತೀವಿ ಅಲ್ವಾ. ಏನೇ ಬೇಜಾರಿದ್ರೂ ಕೂಡ ಮಾಡ್ಕೊಳ್ಳೋಣ ಕೆಲಸವ, ಆರಾಮಾಗಿ ತಿಂದ್ಬಿಟ್ಟು ಮಾಡೋಣ ಅನ್ನೋ ಒಂದು ಒಳ್ಳೆ ಫೀಲ್ ಅಂತೂ ಬಂದೇ ಬರುತ್ತೆ. ಇವಾಗ ಯಾರಾದರೂ ಒಬ್ಬರು ಚಾಕ್ಲೇಟ್ನ ತಂದು ಕೊಟ್ಬಿಟ್ರು ಏನೋ ಒಂದು ಬೇಜಾರಾಗಿರುವಂಥ ಟೈಮಲ್ಲಿ ಅಂದರೆ ಎಷ್ಟು ಆ್ಯಕ್ಟಿವ್ ಆಗ್ತೀವಿ ಅಂದರೆ ನಮ್ಮ ಬಾಡಿಲಿರೋ ಆರ್ಗನ್ಸ್ ಎಲ್ಲ ಆ್ಯಕ್ಟಿವ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಬಾಯಲ್ಲೆಲ್ಲ ನೀರು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಒಂದು ಖುಷಿಯಾಗಿರುವಂಥ ಟೈಮು ಆ ಕ್ಷಣಕ್ಕೆ ಬಂದುಬಿಡುತ್ತೆ ಅಲ್ವಾ. ಆದಷ್ಟು ಬೇಜಾರಾಗಿರುವಂಥ ಟೈಮಲ್ಲೂ ಕೂಡ ನಾವು ಇಷ್ಟಪಟ್ಟದನ್ನು ತಿನ್ನೋದು ಕೂಡ ಒಂದು ನಮ್ಮನ್ನ ಆ ಮೂಡಿಂದ ಡೈವರ್ಟ್ ಮಾಡಿ ಒಂದು ಎನರ್ಜಿ ಅನ್ನೋದನ್ನು ತಂದುಕೊಡುತ್ತೆ. ಕೆಲಸ ಮಾಡಲಿಕ್ಕೂ ಕೂಡ ಒಂದು ಹ್ಯಾಪಿಯಾಗಿ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ.
ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ತುಂಬ ಬೇಜಾರಾಗಿರುವಂಥ ಟೈಮಲ್ಲಿ ಯಾರ ಜೊತೆನಾದರೂ ಮಾತಾಡಬೇಕು. ಈಗ ಒಬ್ಬರು ಪಾಸಿಟಿವ್ ಆಗಿ ನಮ್ಗೆ ಒಳ್ಳೆಯದನ್ನು ಬಯಸ್ತಾರೆ ಅನ್ನೋರ ಜೊತೆ ಮಾತಾಡೋದ್ರಿಂದನೂ ಕೂಡ ನಮಗೂ ಕೂಡ ಒಂದು ಮೋಟಿವೇಟ್ ಅನ್ನೋದು ಸಿಗುತ್ತೆ. ಇವಾಗ ಅಮ್ಮನ ಜೊತೆ ಮಾತಾಡೋದಾಗಿರ್ಬೋದು, ಫ್ಯಾಮಿಲಿ ಜೊತೆ ಮಾತಾಡೋದಾಗಿರ್ಬೋದು, ಏನೋ ಒಂದು ನಮ್ಗೆ ಒಳ್ಳೆಯದನ್ನು ಬಯಸ್ತಾರೆ, ಒಂದು ಒಳ್ಳೆ ರೀತಿಲಿ ನಮಗೆ ಹೇಳ್ತಾರೆ, ಈ ರೀತಿ ಮಾಡು, ಈ ರೀತಿ ಮಾಡಬೇಡ, ಸುಮ್ಮನೆ ಕೂತ್ಕೋಬೇಡ, ಸುಮ್ಮನೆ ಕೂತ್ಕೊಂಡ್ರೆ ನಿನಗೆ ಒಂದು ಬೇಜಾರು ಅನ್ನೋದು ಜಾಸ್ತಿ ಆಗುತ್ತೆ, ಅದನ್ನು ಬಿಟ್ಟು ಎದ್ದು ಕೆಲಸ ಮಾಡು, ನಿನ್ನನ್ನು ನೀನು ಕೆಲಸದಲ್ಲಿ ಮುಳುಗಿಸ್ಕೋ ಮತ್ತು ಒಂದು ಬ್ಯುಸಿಯಾಗಿರಲಿಕ್ಕೆ ಸ್ಟಾರ್ಟ್ ಮಾಡು, ಆ ಮೈಂಡಿಂದ ಒಂದು ಬೇಜಾರು ಅನ್ನೋದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಯಾರು ಒಳ್ಳೆಯದನ್ನು ಬಯಸ್ತಾರೆ ಅವ್ರ ಜೊತೆ ಮಾತಾಡೋದ್ರಿಂದನೂ ಕೂಡ ನಮಗೆ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ, ಕೆಲಸ ಮಾಡಲಿಕ್ಕೆ ಕೂಡ ಇಂಟ್ರೆಸ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ಏನೇ ಬೇಜಾರಿದ್ರೂ ಕೂಡ ಸ್ವಲ್ಪ ಕಮ್ಮಿ ಆಗಿ ನಾವು ಒಂದು ಹ್ಯಾಪಿಯಾಗಿರಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಈ ರೀತಿ ಚಿಕ್ಕ ಪುಟ್ಟ ಚೇಂಜಸ್ನ ಮಾಡ್ಕೊಂಡು ನೋಡಿ. ಯಾರಿಗಾದರೂ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತಿಲ್ಲ, ಬೇಜಾರಾಗ್ತಿದೆ, ಮನೆ ಕೆಲಸ ಅಂದರೆ ಬೋರಿಂಗ್ ಕೆಲಸಗಳನ್ನು ನಾವು ಇಂಟ್ರೆಸ್ಟಿಂದ ಮಾಡಬೇಕು ಅಂದಾಗ ಸ್ವಲ್ಪ ಚೇಂಜಸ್ ಅನ್ನೋದನ್ನ ಮಾಡ್ಕೊಂಡು ಹೋದಾಗ ನಿಜವಾಗ್ಲೂ ನಾವು ಖುಷಿಯಿಂದನೇ ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ಕೋತೀವಿ. ಬೇಜಾರಲ್ಲಿದ್ದೀವಿ ಅಂದಾಗ ನಮಗೊಂದು ಸಪೋರ್ಟಿವ್ ಅನ್ನೋದು ಬೇಕಾಗುತ್ತೆ, ಆ ಟೈಮ್ಗೆ ನಮಗೆ ಒಂದು ಎನರ್ಜಿ ಅನ್ನೋದು ಬೇಕಾಗುತ್ತೆ. ಈ ರೀತಿ ಅಭ್ಯಾಸಗಳಿಂದ ನಿಜವಾಗ್ಲೂ ಸ್ವಲ್ಪ ಯೂಸಸ್ ಅನ್ನೋದು ಆಗೇ ಆಗುತ್ತೆ.